ನಾವಿವತ್ತು ಚೆನ್ನಗಿರಿಯಲ್ಲಿದ್ದೇವೆ.
ನಾನು ತಿಂದ ಮೊದಲ ಹಲಸಿನ ಹಣ್ಣು ನೋಡಿ.
ಹಲಸಿನ
ಸರಿಯಾಗಿ ಪೌಡರ್ ಪೌಡರ್ ಹಾಕಿ ಬೊಲ್ದು ಬೊಲ್ದು ಕಾಣ್ತಾ ಇದೆ.
Hello guys, welcome back Kumar Vitla YouTube channel. ನಾವು ಇವತ್ತು ಹೋಗ್ತಾ ಇದ್ದೀವಿ ಎಲ್ಲಿಗೆ?
ಬೆಳ್ತಂಗಡಿ,
ಬೆಳ್ತಂಗಡಿ ಮಂಡೆ. ಏ ಎಲ್ಲಿಗೆ? ಅದೇ ಅಲ್ಲಿ ದಾವಣಗೆರೆ.
ದಾವಣಗೆರೆ, ಚೆನ್ನಗಿರಿ
ದಾವಣಗೆರೆಯಲ್ಲಿ ಚೆನ್ನಗಿರಿ, ಚೆನ್ನಗಿರಿಗೆ ಹೋಗ್ತಾ ಇದ್ದೀವಿ.
ಚೆನ್ನಗಿರಿ.
ಚೆನ್ನಗಿರಿಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ನಮ್ಮ ಖ್ಯಾತ ಸಂಗೀತದ ತಂಡ ಭ್ರಾಮರಿ ಕಲಾ ತಂಡ ಮುಂಬೈ, ಅದರ ಶ್ರೀಯುತ ಸತೀಶ್ ದೇವಾಡಿಗ ಮುಂಬೈ ಇವರ ನೇತೃತ್ವದ ಭ್ರಾಮರಿ ಕಲಾ ತಂಡ ಹೋಗ್ತಾ ಉಂಟು.
ಸಂಗೀತ ತಂಡ, ಖ್ಯಾತ ಸಂಗೀತ ಬ್ರಾಹ್ಮರಿ. ಹಾ ಅಂದು
ಖ್ಯಾತ ಗಾಯಕರೆಲ್ಲ ಇಲ್ಲಿದ್ದಾರೆ ನಮ್ಮ ಜೊತೆಗೆ.
ಇವಳಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ಣೆ ಸ್ವಾತಿ ಮುತ್ತು.
ಊಟ ಮಾಡ್ಲಿಕ್ಕೆ ಹೋಟೆಲ್ಗೆ ಬಂದಿದ್ದೇವೆ. ರತೀಶ್ ಅವರು ಹಸಿವಾಗ್ತಾ ಉಂಟಾ?
ಬಂಜಿ ಹಸಿ ಉಂಟಲ್ಲ, ಒಂಥರ ಬಂಜಿನೊಳಗೆ ಬಂಜಿನ
ಬಂಜನ
ಬಜ್ಜಿನಲ್ಲಿಗೆ
ಹೊಟ್ಟೆಯೊಳಗೆ ಒಂಥರ ಒಂಥರ ಗುರ್ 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 ಆ ರೀತಿ ಆಗ್ತಾ ಇದೆ.
ಗುರ್ಗುರ ತಿಂದ್ರೆ ಗುಲ್ಗುಲ ಆಗ್ಬೋದು.
ಗುಲ್ಗುಲಲ್ಲ, ಗುರ್ಗುರ್ ಆಗ್ತಾ ಇದೆ. ಮತ್ತೆ ಇವತ್ತು ಬಾರಿ ದೂರಕ್ಕೆ ನಾವು ಊಟಕ್ಕೆ ಬಂದಿದ್ದೇವೆ. ಇಲ್ಲಿ ಹೊಳೆ ಮೀನು ಸ್ಪೆಷಲ್, ಆಮೇಲೆ ಬಾಂಗಡೆ.
ನಮ್ಮ ಊರಿನ ಕುಂದಾಪುರ ಸ್ಟೈಲ್ ಊಟ ಇಲ್ಲಿ.
ಹಾ, ಇಲ್ಲಿ ಕುಂದಾಪುರ ಸ್ಟೈಲ್.
ಯಾರಾದ್ರೂ ಬಂದ್ರೆ ನಾವೀಗ ಊಟ ಮಾಡಿ ಆಮೇಲೆ ಹೇಳ್ತೇವೆ. ಈಗ ನಾವು ಹೇಳಲಿಕ್ಕೆ ಆಗುದಿಲ್ಲ, ಊಟ ಎಲ್ಲ ಬರ್ಲಿಲ್ಲ, ಹಸಿವು ಜೋರಾಗ್ತದೆ.
ನಿಮ್ಗೆ ಹಸಿವಾಗ್ತಾ ಉಂಟಾ ಇಲ್ವಾ? ವಿಶ್ವಾಸ್ ಗುರುಪುರ ಇದ್ದಾರೆ ನಮ್ಮ ಜೊತೆಗೆ. ವಿಶ್ವಾಸ್
ಮನಸ್ಸಿನ ಬಗ್ಗೆ ಪಲ್ಯದ
ಬೊಕ್ಕ ಬೊಕ್ಕ.
ಕಮ್ಮನ ಮಾತ್ರ ಬಾರಿ ಒಳ್ಳೇದುಂಟು ಮೀನು.
ಎಸ್ ಗೈಸ್, ನಾವು ಪೆಲಕಾಯಿ ತಿನ್ಲಿಕ್ಕೆ, ಪೆಲಕಾಯಿಗಿಂತ ಹಲಸಿನ ಹಣ್ಣು ತಿನ್ಲಿಕ್ಕೆ ಬಂದಿದ್ದೀವಿ.
ಎಸ್ ಗೈಸ್, ಪಿರಾವ್ ನಮ್ಮ ಒಂದು ಅದ್ರದ್ದು ಒಂದು ಓಪನ್ ಮಾಡಿ ಕುಡಿಯುವ ಒಂದು ಟೇಸ್ಟ್ ಮಾಡಿ. ಒಂದು ಸಿಂಗರ್ ನಮ್ಮ ಮೇನ್ ಇವರಿದ್ದಾರೆ ಮಲ್ಲಿಕ ಮಟ್ಟಿ ಪೆಲಕಾಯಿ ಭಂಡಾರಿ ಜೀವ
ಮಲ್ಲಿಕ ಮಟ್ಟಿಗೆ ಪೆಲಕಾಯಿ ತಿನ್ನುವ ಆಸೆ ಆಯಿತು, ಅದಕ್ಕೋಸ್ಕರ ವಿಶ್ವಾಸ್ ಗುರುಪುರ ನೇತೃತ್ವದ ತಂಡ
ಅದು ಬರ್ಕೆ
ಅದು ತಂಡ
ಅದು ಇದು
ಇದು ಬರ್ಕೆ ತುಳುವೆ
ಪೆಲಕಾಯಿ ತಿನ್ಲಿಕ್ಕೆ
ಅದು ಹಲಸಿನ
ತುಳುವೆ ಬೇಡ,
ವಿಶ್ವಾಸ್ ನೇತ್ರದ ತಂಡ
ಗೊತ್ತ.
ತಂಡ
ಪೆಲಕಾಯಿ ತಿಂಡ
ಗಟ್ಟಿ ಗಟ್ಟಿ ಇದಿರ್ತದಲ್ಲ ಅದು ಕೊಡು, ಗಟ್ಟಿ ಪಚ್ಚೆ.
ಗಟ್ಟಿ ಗಟ್ಟಿ.
ಆಕ್ಚುಲಿ ಎಂತ ಗೊತ್ತದಾ,
ಅದು ನಾವು
ಇಡೀ ಹಣ್ಣು ಕೊಡ್ಲ, ಇಡೀ ಹಣ್ಣ.
ಇದು ಎಲ್ಲಿಂದ ಅಣ್ಣ?
ಇಡೀ ಹಣ್ಣು ಬೇಡ, ನಾವು ಮಸ್ತ್ ಊರಲ್ಲಿ
ನೀವು ಮನೆಯಿಂದವ? ನಿಮ್ಮದು ಮನೆಯಿಂದವ?
ಹಾ ಹಾ ಕೊಂಕಣಿ ಸಹ ಇಲ್ಲಿ ಬೆಜ್ಜೋಳಿ ಬೆಜ್ಜೋಳಿ
ಎಲ್ಲಿ? ಇಲ್ಲಿ ಬಜಗೋಳಿ.
ಬಜಗೋಳಿ ಬಿಜ್ಜೋಳಿ
ಬೆಜ್ಜೋಳಿ
ಬೆಜ್ಜುವಳ್ಳಿಯ?
ಬಿಜ್ಜೋಳಿಯ
ನಾವು ಬಜಗೋಳಿ ಅಂತ ಅನ್ಕೊಂಡು ಬೆಜ್ಜುವಳ್ಳಿಯ.
ಬೆಜ್ಜೋಳಿ
ಕೊಡಿ ಅಣ್ಣ ಎಲ್ರಿಗೂ.
ತೆಗಿ.
ಇದೆಂತ
ಅದು ಮಾವಿನ ಹಣ್ಣು.
ಅದು ಆಸೆ ಹೇಳಿದ್ದು ಪೆಲಕಾಯಿ.
ಅಂತ ಕೇಸರಿ.
ಎಂಚೋಟಿ ಹಾ
ಆ ಸ್ವೀಟ್ ಉಂಟು ಲಡ್ಡು ಉಂಟು.
ಕಂಪನಿ
ಎಲ್ಲ ಹಲಸಿನ ಹಣ್ಣು ತಿಂತ ಇದ್ರೆ ಈ ಜನ ವಿಡಿಯೋ ಕಾಲ್ ಮಾಡಿಕೊಂಡು.
ಸಮ್ಮಿನ ರಡ್ಡು ಮಾಮನ ಕುಲ್ತಲಗೆ
ಈ ವಾರದ ಮೊದಲ ಹಲಸಿನ ಹಣ್ಣು.
ಈ ವರ್ಷದ ವಾರದ
ಈ
ಈ ವರ್ಷದಲ್ಲಿ ನಾನು ತಿಂದ ಮೊದಲ ಹಲಸಿನ
ನಾನು ತಿಂದ ಮೊದಲ ಹಲಸಿನ ಹಣ್ಣು ನೋಡಿ, ಆರೆಂಜ್.
ಹಲಸಿನ ಅದನ್ನು ನೋಡಿ ಇದನ್ನು ಕೊಂಡೋಗ್ತಾ ಇದ್ದಾರೆ ಅವರ ಗಂಡ ನೋಡಿ.
ಕೊಂಡೋಗ್ತಾರೆ. ಎಸ್ ನೋಡಿ, ಬಾಹುಬಲಿ ಹೋಗ್ತಿದ್ದಾರೆ ಇವರು ನಮ್ಮ.
ಕೌನ್ ಹೈ ವೋ ಕೌನ್
ಕೌನ್ ಹೈ ವೋ, ಕಹಾ ಸೆ ವೋ ಆಯಾ.
ಹಸಿವಿಗೆ ಬಾಳೆಹಣ್ಣು ತಿಂತಾ ಇದ್ದಾರೆ ಬಾಳೆಹಣ್ಣು ಪ್ರೇಮಿಗಳು. ಓಕೆ, ನಾವು ರೆಡಿಯಾಗಿದ್ದೀವಿ, ಎಲ್ಲ ರೆಡಿಯಾಗಿ.
ರೆಡಿಯಾಗಿ ಪೌಡರ್ ಪೌಡರ್ ಹಾಕಿ ಬೊಲ್ದು ಬೊಲ್ದು ಕಾಣ್ತಾ ಇದೆ.
ಓಕೆ ಗೈಸ್, ನಾವಿವತ್ತು ಚನ್ನಗಿರಿಯಲ್ಲಿದ್ದೇವೆ. ಚನ್ನಗಿರಿಯಲ್ಲಿ ನಾವು ಇವತ್ತು ಒಂದು ಮದುವೆಯ ಇದು ಆರತಕ್ಷತೆ ಇದೆ. ಸೊ ಅದಕ್ಕೋಸ್ಕರ ನಮ್ಮ ಭ್ರಾಮರಿ ಕಲಾ ತಂಡ ಮುಂಬೈ ಶ್ರೀಯುತ ಸತೀಶ್ ದೇವಾಡಿಗ ನೇತೃತ್ವ ತಂಡ ಇವತ್ತು ಇಲ್ಲಿ ಆರ್ಕೆಸ್ಟ್ರಾವನ್ನ ನಡೆಸಿಕೊಳ್ಳಿಕ್ಕಿದ್ದೇವೆ. ನಮ್ಮ ಜೊತೆಗೆ ಯತೀಶ್ ಪೇಜ ಅವರಿದ್ದಾರೆ, ನಮ್ಮ ತುಳುನಾಡಿನ ಖ್ಯಾತ ಗಾಯಕರು. ಏನ್ ಹೇಳ್ತೀರಾ ಸರ್, ಚನ್ನಗಿರಿ ಹೇಗೆ ಉಂಟು?
ತುಂಬಾ ಚೆನ್ನಾಗಿದೆ, ಒಳ್ಳೆ ಗಾಳಿ, ತುಂಬಾ ಎಂಜಾಯ್ ಮಾಡಿ ಬಂದಿದ್ದೇವೆ.
ಒಳ್ಳೆ ಗಾಳಿ, ಹೌದು,
ದೂರದ ಊರಿಗೆ ಬರುವಾಗ ತುಂಬಾ ಎಂಜಾಯ್ ಮಾಡ್ತೇವೆ.
ನಮಗಿದೆಲ್ಲ ಒಳ್ಳೆ ಮೆಮೊರೀಸ್ ಅಲ್ಲ.
ಮೆಮೊರೀಸ್ ತುಂಬಾ. ಮುಂಬೈ ಆಲ್ರೆಡಿ ಭ್ರಾಮರಿ ತಂಡದಲ್ಲಿ ನಾವು ಮುಂಬೈ ಎಲ್ಲ ಆಲ್ಮೋಸ್ಟ್ ತುಂಬಾ ತುಂಬಾ ಎಂಜಾಯ್ ಮಾಡಿದ್ದೇವೆ.
ನಾವು ಮುಂಬೈ ಎಲ್ಲ ಒಳ್ಳೆ ಒಳ್ಳೆ ಮೆಮೊರೀಸ್ ಅನ್ನ ಕ್ರಿಯೇಟ್ ಎಂಜಾಯ್ ಮಾಡಿದ್ವಿ. ಅಲ್ಲಿ ತುಂಬಾ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದೀವಿ. ಈಗ ಚನ್ನಗಿರಿಗೆ ಬಂದಿದ್ದೇವೆ, ಧಾರವಾಡ. ಸೊ ಒಂಥರ ಖುಷಿ ಆಗ್ತದಲ್ಲ ಇಷ್ಟು ದೂರ ಬರುವಾಗ. ಈ ತರ ಬೇರೆ ಬೇರೆ ಕಡೆಗಳಿಗೆ ಹೋದಾಗ ನಮಗೊಂದು ಒಳ್ಳೊಳ್ಳೆ ಮೆಮೊರೀಸ್ ಕೂಡ ಕ್ರಿಯೇಟ್ ಆಗ್ತದೆ.
ಮೆಮೊರೀಸ್ ಸಿಗ್ತದೆ.
ಸೌಂಡ್ ಎಲ್ಲ ಚೆಕ್ ಮಾಡಿದ್ರು ವಿಶ್ವಸನ್ನ, ಒಳ್ಳೇದ್ಯಾ?
ಒಳ್ಳೇದು ಒಳ್ಳೇದು.
ಒಳ್ಳೇದಿದೆಯಾ? ಇನ್ನು ಪ್ರೋಗ್ರಾಮ್ ಹೇಗೆ ಆಗ್ತದೆ ಅಂತ ನೋಡ್ಬೇಕು. ಎಲ್ಲವನ್ನು ಕೂಡ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತೀವಿ. ಚನ್ನಗಿರಿ ಈ ಭಾಗದ ಮದುವೆ ಹೇಗಿರ್ತದೆ, ಮತ್ತೆ ಆರತಕ್ಷತೆ ಅಂದ್ರೆ ಮದುವೆ ನಾ ನಾಳೆ ಇದೆ, ಇವತ್ತು ಆರತಕ್ಷತೆ ಇದೆ. ಸೊ ಹೇಗೆ ನಡೀತದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗುವ ಬನ್ನಿ. ಸಂಪ್ರದಾಯದ ಕಾರ್ಯಕ್ರಮಗಳು ವೇದಿಕೆ ಮೇಲೆ ಸರಾಗವಾಗಿ ಸಾಗ್ತಾ ಇದೆ. ಆ ಭಗವಂತನ ಆಶೀರ್ವಾದ ಇವತ್ತಿನ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಮ್ಮ ಜೊತೆಗಿದೆ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮ ಮುಂದೆ ಬಂದಿದೆ ಭ್ರಾಮರಿ ಕಲಾ ತಂಡ ಮುಂಬೈ ತಂಡದ ಕಲಾವಿದರ ಸಂಗೀತ ರಸಮಂಜರಿಯ ತಂಡ. ಮುಂದೆ ಒಂದು ಅದ್ಭುತವಾದಂತಹ ಹಾಡು ಬರ್ತಾ ಇದೆ.
ಒಂಚೂರು ಯಾವ ಮಾರ್ರೆ.
ಹಸಿವಲ್ಲಿ ತಡೀತಾ ಇಲ್ಲ, ಎಲ್ಲ ತಿಂತಾ ಇದ್ದೀವಿ, ಬಡಿಸ್ತಾ ಇದ್ದಾರೆ. ಯತೀಶ್, ಹೇಗುಂಟು ಊಟ? ಸೂಪರ್.
ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ ನನ್ನ.